Super taste mutton chops, very easy, very tasty, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂದ್ರೆ, ಮೊಸರು ಇಲ್ಲಿ 1.5 ಕೆಜಿ ಮಟನ್ ಇದೆ. 1.5 ಕೆಜಿ ಮಟನ್ಗೆ 1/4 ಲೀಟರ್ ಮೊಸರು. 1.5 ಕೆಜಿ ಮಟನ್ಗೆ 2 ಸ್ಪೂನು, ಎರಡು ಊಟ ಮಾಡೋ ಸ್ಪೂನ್ ಅಲ್ಲಿ 2 ಸ್ಪೂನ್ ಉಪ್ಪು, 1/4 ಟೀ ಸ್ಪೂನ್ ಅರಿಶಿನ.
ಮಮ್ಮಿ ನೋಡಮ್ಮ.
ಅರಿಶಿನ, ಉಪ್ಪು, ಮೊಸರು ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನೆನೆಯಕ್ ಇಟ್ಬಿಡ್ಬೇಕು. ನಾನಿಲ್ಲಿ 1.5 ಕೆಜಿ ಮಟನ್ ಫ್ರೈ ಮಾಡ್ತಿದ್ದೀನಿ. ಚಾಪ್ಸ್ ಮುದ್ದೆಗೆ, ಅನ್ನಕ್ಕೆ, ಚಪಾತಿ, ಪೂರಿ, ಪರೋಟ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮೊದ್ಲಿಗೆ ಇದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಈರುಳ್ಳಿ ಈ ತರ ಬೆಂದ ನಂತರ ಮೊಸರಲ್ಲಿ ಮಿಕ್ಸ್ ಮಾಡಿರೋ ಮಟನ್. ಮಟನ್ ಹಾಕ್ಬಿಟ್ಟು ಒಂದ್ 5 ನಿಮಿಷ ಹಾಗೆ ಬಿಟ್ಬಿಡಿ, ಏನು ಮಾಡೋದ್ ಬೇಡ, 5 ನಿಮಿಷ ಹಾಗೆ ಇರ್ಲಿ, ಮತ್ತೆ ಹೇಳ್ತೀನಿ. 5 ನಿಮಿಷ ಆಯ್ತು. ಇವಾಗ ಇದು ಸ್ವಲ್ಪ ಸ್ವಲ್ಪ ನೀರ್ ಬಿಡ್ತಾ ಇದೆ. ಇವಾಗ ಇದನ್ನ ಚೆನ್ನಾಗಿ ತಿರ್ಗಿಸ್ಬಿಟ್ಟು, ನೀರ್ ಅದೇ ಬಿಟ್ಕೊಂಡಿದೆ, ಚೆನ್ನಾಗಿ ತಿರ್ಗಿಸ್ಬಿಟ್ಟು ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಇಷ್ಟು ನೀರ್ ಹಾಕ್ಬಿಟ್ಟು ಇದಕ್ಕೆ ವಿಷಲ್ ಹಾಕಿ ಈಗ ಒಂದೇ ಒಂದ್ ವಿಷಲ್ ಕೂಗ್ಸಿ ಬಿಟ್ಕೊಡ್ತೀನಿ. ಒಂದೇ ವಿಷಲ್ ಅಷ್ಟೇ, ಜಾಸ್ತಿ ಬೇಡ. ಮಟನ್ ಬೆಂದಿದೆ ನೋಡಿ, ನೀರ್ ಹಾಕಿ ವಿಸಲ್ ಹಾಕಿದೆಲ್ಲ ಒಂದೇ ವಿಸಲ್ ಬೇಯಿಸಿರೋದು, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಬಿರಿಯಾನಿ, ಚಿಕನ್ ಬಿರಿಯಾನಿದು ಮಸಾಲೆ ತೆಗ್ದಿಟ್ಕೊಂಡಿದ್ದೆ ಅಲ್ವಾ? ಚಿಕನ್ ಬಿರಿಯಾನಿ ಮಾಡುವಾಗ ನಾನು ಒಂದ್ ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಅರ್ಧ ಸ್ಪೂನ್ ಅಥವಾ ಊಟ ಸ್ಪೂನ್ ಅಲ್ಲಿ 1 ಸ್ಪೂನ್ ಬರೀ ಅಚ್ಚ ಖಾರದ ಪುಡಿನ ಹಾಕಿದೀನಿ. ಮಟನ್ ಒಳಗಡೆ ಹಾಕ್ಬೇಕು.
ಮತ್ತೆ ಹೇಳಿದ್ದೀನಿ ಇವಾಗ ಮಟನ್ ಹಾಕ್ಬೇಕು ಅಂತ.
ಹಾಕ್ಬಿಟ್ಟು ಇನ್ನೇನು ಹಾಕಂಗಿಲ್ಲ, ಇಷ್ಟೇ, ಇನ್ನೇನು ಬೇಡ. ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದೆರಡು ಕುದಿ ಬೇಯಿಸಿದ್ರೆ ಆಯ್ತು. ಈಗ ವಿಷಲ್ ಹಾಕೋದ್ ಬೇಡ, ಹಾಗೆ ಒಂದೆರಡು ಕುದಿ ಬೇಯಿಸಿದ್ರೆ ಆಯ್ತು. ಮುದ್ದೆ, ಅನ್ನ, ಚಪಾತಿ, ಪರೋಟ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನನ್ಗಂತೂ ತುಂಬಾ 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 ಇಷ್ಟ ಆಯ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಹೇಳಿ ಹೇಗಿತ್ತು ಅಂತ. ಓಕೆ, ಮಟನ್ ಚಾಪ್ಸ್ ರೆಡಿ ಆಗಿದೆ ನೋಡಿ. ಗ್ರೇವಿ ಯಾವ ತರ ಬಂದಿದೆ, ಎಲ್ಲ ಎಣ್ಣೆ ಬಿಟ್ಕೊಂಡು ತುಂಬಾ ಚೆನ್ನಾಗ್ ಬಂದಿದೆ. ನೋಡಕ್ಕೆ ಇಷ್ಟು ಚೆನ್ನಾಗಿದೆ. ಮಸಾಲೆ ಏನು ಜಾಸ್ತಿ ಹಾಕಿಲ್ಲ, ಕಡಿಮೆ ಹಾಕಿರೋದು. ಆದ್ರೆ ಇದು ತುಂಬಾ ಚೆನ್ನಾಗಿದೆ. ವೈಟ್ ರೈಸ್ ಮುದ್ದೆಗಂತೂ ಸೂಪರ್ ಆಗಿರುತ್ತೆ. ಟ್ರೈ ಮಾಡಿ. Very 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 easy and very tasty mutton chops.